ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ. ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ. ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ. ನಾಲಗೆಯಿಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ಹೇಳುವ ಪರಿ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸುರತರುವು ಸುರಧೇನು ಸುರಮಣಿಯು ಸುರಲತೆಯೋ ಸುರಲತೆಯೋ, ಸುರತರು ಸುರಧೇನು ಸುರಮಣಿಯು ಸುರಲತೆಯೋ ಸುರಲತೆಯೋ. ಪರುಷವಷ್ಟತನುವು ಹರಿಯ ಜರೆಲ್ಲರೂ, ಪರುಷವಷ್ಟತನುವು ಹರಿಯ ಜರೆಲ್ಲರೂ, ಪರಮನಿಂ ಜನನ ಸರ್ವಜ್ಞ, ಪರಮನಿಂ ಜನನ ಸರ್ವಜ್ಞ. ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು, ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು. ಎಳ್ಳಿನೊಳಗೆಣ್ಣೆ ಹನಿದಿರಲು ಶಿವಲೀಲೆ, ಎಳ್ಳಿನೊಳಗೆಣ್ಣೆ ಹನಿದಿರಲು ಶಿವಲೀಲೆ, ಸುಳ್ಳೆನ್ನಬಹುದೇ ಸರ್ವಜ್ಞ, ಸುಳ್ಳೆನ್ನಬಹುದೇ ಸರ್ವಜ್ಞ. ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು. ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು. ಎಳ್ಳಿನೊಳಗೆಣ್ಣೆ ಹನಿದಿರಲು ಶಿವಲೀಲೆ, ಎಳ್ಳಿನೊಳಗೆಣ್ಣೆ ಹನಿದಿರಲು ಶಿವಲೀಲೆ, ಸುಳ್ಳೆನ್ನಬಹುದೇ ಸರ್ವಜ್ಞ, ಆ ಸುಳ್ಳೆನ್ನಬಹುದೇ ಸರ್ವಜ್ಞ. ಕಂಗಳಿಚ್ಛೆಗೆ ಹರಿದು ಭಂಗಗೊಳದಿರು ಮನುಜ, ಓ ಮನುಜ. ಕಂಗಳಿಚ್ಛೆಗೆ ಹರಿದು ಭಂಗಗೊಳದಿರು ಮನುಜ, ಓ ಮನುಜ. ಲಿಂಗದಲ್ಲಿ ನೆನ ನಿಲ್ಲಿಸಿ ಸತ್ಯದಿ ನಿಲ್ಲೇ, ಲಿಂಗದಲ್ಲಿ ನೆನ ನಿಲ್ಲಿಸಿ ಸತ್ಯದಿ ನಿಲ್ಲೇ, ಲಿಂಗವೇ ಅಕ್ಕು ಸರ್ವಜ್ಞ, ಲಿಂಗವೇ ಅಕ್ಕು ಸರ್ವಜ್ಞ. ಕಂಗಳಿಚ್ಛೆಗೆ ಹರಿದು ಭಂಗಗೊಳದಿರು ಮನುಜ, ಓ ಮನುಜ. ಕಂಗಳಿಚ್ಛೆಗೆ ಹರಿದು ಭಂಗಗೊಳದಿರು ಮನುಜ, ಓ ಮನುಜ. ಲಿಂಗದಲ್ಲಿ ನೆನ ನಿಲ್ಲಿಸಿ ಸತ್ಯದಿ ನಿಲ್ಲೇ, ಲಿಂಗದಲ್ಲಿ ನೆನ ನಿಲ್ಲಿಸಿ ಸತ್ಯದಿ ನಿಲ್ಲೇ, ಲಿಂಗವೇ ಹಕ್ಕು ಸರ್ವಜ್ಞ, ಲಿಂಗವೇ ಹಕ್ಕು ಸರ್ವಜ್ಞ. ಸುರತರು ಸುರಧೇನು ಸುರಮಣಿಯು ಸುರಲತೆಯು ಸುರಲತೆಯು. ಸುರತರು ಸುರಧೇನು ಸುರಮಣಿಯು ಸುರಲತೆಯು ಸುರಲತೆಯು. ಪರುಷವಷ್ಟತನು ಹರಿಯ ಜರೆಲ್ಲರೂ, ಪರುಷವಷ್ಟತನು ಹರಿಯ ಜರೆಲ್ಲರೂ, ಪರಮನಿಂ ಜನನ ಸರ್ವಜ್ಞ, ಪರಮನಿಂ ಜನನ ಸರ್ವಜ್ಞ, ಪರಮನಿಂ ಜನನ ಸರ್ವಜ್ಞ.
ಇವು ಮೂರು ಸರ್ವಜ್ಞನ ಅದ್ಭುತವಾದಂತಹ ವಚನಗಳು. ಸರ್ವಜ್ಞನ ವಚನಗಳೆಲ್ಲವೂ ಅದ್ಭುತವೇ, ಒಂದಲ್ಲ ಒಂದು ರೂಪದಲ್ಲಿ. ಈ ವಚನಗಳಲ್ಲಿ ಸರ್ವಜ್ಞ ಪರಮಾತ್ಮನ ಶಕ್ತಿಯನ್ನ ವರ್ಣಿಸ್ತಾ ವರ್ಣಿಸ್ತಾ ಮನುಷ್ಯ ಏನ್ ಸಾಧಿಸ್ಬೇಕು, ಅವನ ಅಂತಿಮ ಗುರಿ ಏನಾಗಬೇಕು ಅಂತಕ್ಕಂಥದ್ದನ್ನು ಹೇಳ್ತಾನೆ. ಸುರತರು ಸುರಧೇನು ಸುರಮಣಿಯು ಸುರಲತೆಯು ಪರುಷವಷ್ಟತನು ಹರಿಯಜರೆಲ್ಲರೂ ಪರಮನಿಂಜನನ ಸರ್ವಜ್ಞ. ಸುರತರು ಅಂದ್ರೆ ಕಲ್ಪವೃಕ್ಷ, ಕಲ್ಪಿಸಿದ್ದನ್ನೆಲ್ಲ ಕೊಡ್ತಿತ್ತಂತದು. ಸುರಮಣಿಯು, ಸುರತರು ಸುರಮಣ ಸುರಧೇನು, ಸುರಧೇನು ಅಂದ್ರೆ ಕಾಮಧೇನು, ಅದು ಅಮೃತವನ್ನೇ ಕರೀತಾ ಇತ್ತು. ಆಮೇಲೆ ಸುರತರು ಸುರಧೇನು ಸುರಮಣಿ ಚಿಂತಾಮಣಿ, ಚಿಂತಿಸಿದ್ದನ್ನೆಲ್ಲ ಕೊಡ್ತಕ್ಕಂಥ. ಪರುಷ, ಪರುಷ ಅಂತಂದ್ರೆ ಅದನ್ನ ಮುಟ್ಸಿದ್ರೆ ಕಬ್ಬಿಣ ಬಂಗಾರ ಆಗ್ತಿತ್ತಂತೆ. ಹಂಗಾದ್ರೆ ಇವಾಗ ಅವೆಲ್ಲ ಇಲ್ವಲ್ಲ? ಈಗಲೂ ಇದಾವೆ, ಬೇರೆ ರೂಪದಲ್ಲಿ ಇದಾವೆ ಅಷ್ಟೇ. ಆವಾಗ್ಲೂ ಇದ್ದು, ಆವಾಗ ಬೇರೆ ರೂಪ ಇತ್ತು, ಇವಾಗ ಬೇರೆ ರೂಪ ಇದಾವೆ. ಈಗೆಲ್ಲ ಪೋಸ್ಟ್ಗಳು ಅಥವಾ ಹಣದ ಅನುಕೂಲತೆಗಳಿವೆಲ್ಲ. ಹಣ ಇದ್ದವನಿಗೆ ಎಲ್ಲದೂ ಸಿಗುತ್ತೆ ಅನ್ನೋದು ಇವತ್ತಿಗೂ ಖಾತ್ರಿನೇ. ಈ ಸುರ ತರು ಅನುಕಲ್ಪ ವೃಕ್ಷ, ಕಾಮಧೇನು, ಚಿಂತಾಮಣಿ, ಪರುಷದ ಮಣಿ, ಇವೆಲ್ಲ ಕಲ್ಪನೆಯೋ ವಾಸ್ತವವೋ ನಿಖರವಾಗಿ ಹೀಗೆ ಅಂತ ಹೇಳಕ್ಕಾಗಲ್ಲ, ಇಲ್ಲ ಅಂತ ನಿರಾಕರಿಸಕ್ಕೂ ಬರಲ್ಲ. ಭಾರತದ ಸಮೃದ್ಧಿ, ಭಾರತದ ಶ್ರೀಮಂತಿಕೆ, ಭಾರತೀಯರ ಸಾಹುಕಾರಿಕೆ ನೋಡಿದ್ರೆ ಸಾವಿರಾರು ವರ್ಷಗಳ ಹಿಂದೆ ಚಿನ್ನದ ನಾಣ್ಯಗಳನ್ನ ಸಹಜವಾಗಿ ಬಳಸ್ತಾ ಇದ್ರು, ಅಂತ ಒಂದು ಕಾಲ ಇತ್ತು. ಇದನ್ನೆಲ್ಲ ನೋಡಿದಾಗ ಮತ್ತೆ ಚಿನ್ನದ ಪಾತ್ರೆಗಳಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡಿರೋದು ನೋಡಿದ್ರೆ ಇದೆಲ್ಲ ಇಲ್ಲ ಅನ್ಲಿಕ್ಕೆ ಬರಲ್ಲ. ಆಮೇಲೆ ಆವಾಗೇನು ಈ ತರ ಗಣಿಗಳಿಂದ ಚಿನ್ನ ತೆಗಿಬೇಕು ಅಂತಿರ್ಲಿಲ್ಲ. ಗಣಿಗಳಿಂದ ಚಿನ್ನ ತೆಗೆಯೋದು ಕಠಿಣವಾದವು ಇತ್ತು. ಚಿನ್ನವನ್ನು ತಯಾರು ಮಾಡ್ತಕ್ಕಂಥ ವಿದ್ಯೆ ಇತ್ತು ಅಂತ ಸರ್ವಜ್ಞ ವಚನಗಳಲ್ಲೂ ಬರುತ್ತೆ. ರಸವಿದ್ಯೆ ಅಂತ ಕರೀತಾರೆ ಅದಕ್ಕೆ. ಆದ್ರಿಂದ ಈಗ ಸದ್ಯಕ್ಕೆ ನಮ್ಗೆ ನಮ್ಮ ಹತ್ರ ಏನು ಇಲ್ಲದೆ ಇರೋದ್ರಿಂದ ಏನ್ ಕಲ್ಪಿಸ್ಕೊಳ್ಬಹುದು ಅಂದ್ರೆ, ಬುದ್ಧಿ ಮತ್ತು ಸದ್ಗುಣ, ಸದ್ಬುದ್ಧಿ ಮತ್ತು ಸದ್ಗುಣ ಮತ್ತು ಸುಜ್ಞಾನ, ಸತ್ಕ್ರಿಯೆ ಎಲ್ಲಿರ್ತಾವೋ ಅಲ್ಲಿ ಮನುಷ್ಯ ಬೇಕಾದದ್ದನ್ನು ಸಾಧಿಸ್ಬೋದು, ಬೇಕಾದದ್ದನ್ನು ಪಡ್ಕೊಳ್ಬಹುದು, ಬೇಕಾದ ರೀತಿಯಲ್ಲಿ ಆನಂದವಾಗಿ ಸಂತೋಷವಾಗಿದ್ದು ಕಡೆಗೆ ಪರಮಾತ್ಮನನ್ನು ಕೂಡ ಪಡಿಬಹುದು, ಹೊಂದಬಹುದು. ನಿರಂತರ ಪ್ರಯತ್ನ ಬೇಕು. ಮನುಷ್ಯ ಎಲ್ಲ ಒಂದ್ ಕಡೆ ನಿಂತು ಬಿಡ್ತಾನೆ. ಬಹಳಷ್ಟು ಜನ ಮದ್ವೆ ಆಯ್ತು ಅಂತಂದ್ರೆ ಮುಗೀತೇನು, ಬೆಳವಣಿಗೆನೇ ಇಲ್ಲ ಅವ್ರ ಜೀವನದಲ್ಲಿ. ಕಷ್ಟನೂ ಅವ್ರದ್ದು, ಅವ್ರ ತಪ್ಪು ಅಂತಲ್ಲ, ಆ ವಾತಾವರಣ, ಆ ಒಂದು ಸಾಂಸಾರಿಕ ವ್ಯವಸ್ಥೆ, ಶಾರೀರಿಕ ವ್ಯವಸ್ಥೆ ಮನುಷ್ಯನನ್ನ ಪ್ರಗತಿ ಹೊಂದಲಾರ್ದಂಗೆ ಮಾಡ್ತಾವೋ ಏನೋ ಗೊತ್ತಿಲ್ಲ. ಆದ್ರೆ ಬಹಳ ಜನ, ಆ ಕೆಲವು ಜನ ಮದುವೆ ಆದ್ಮೇಲೂ ಕೂಡ ಅವರು ಬಹಳ ಪ್ರಗತಿ ಸಾಧಿಸಿದ್ದಾರೆ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಸದ್ಬುದ್ಧಿ, ಸುಜ್ಞಾನ ಮತ್ತು ಸದ್ವಿಚಾರಗಳು ಮತ್ತು ಸತ್ಕ್ರಿಯೆ, ಸನ್ನಡತೆಯನ್ನ ರೂಢಿಸ್ಕೊಂಡ್ರೆ ಅವು ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಯ ಹಾಗೆ ಕೆಲಸ ಮಾಡ್ತವೆ. ಏ ದೂರ ಹೋಗಪ್ಪ, ಏ ಅಭಿಷೇಕ ದೂರ ಹೋಗ, ಅಷ್ಟು ತಿಳಿಯಲ್ವೇನಾ? ಎಷ್ಟು ದಿವಸದಿಂದ ಪ್ರಾರ್ಥನೆ ಮಾಡ್ತಾ ಇದೀರ? ಆಮೇಲೆ ಸುರಧೇನು, ಸುರಮಣಿಯು, ಸುರಲತೆಯು ಪರುಷ ಅಂತ ಗೊತ್ತಾಯ್ತು. ಅಷ್ಟತನು ಮೂರ್ತಿಗಳು ಅಂತ ಬರುತ್ತೆ. ನಮ್ಮ ಶರೀರ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಥವಾ ಈ ಬ್ರಹ್ಮಾಂಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಷ್ಟತನುಗಳಿಂದ ಅಂತ ಹೇಳಿ ಶರಣರ ವಚನಗಳಲ್ಲೂ ಕೂಡ ಅದು ಪ್ರಸ್ತಾಪ ಆಗುತ್ತೆ. ಅಂದ್ರೆ ಈ ಪಂಚಭೂತಗಳು ಪ್ಲಸ್ ಏನು ಸೂರ್ಯ, ಚಂದ್ರ ಮತ್ತು ಅಗ್ನಿ, ಈ ಮೂರನ್ನ, ಸೂರ್ಯ, ಚಂದ್ರ, ಆತ್ಮ, ಅಗ್ನಿ ಪಂಚಭೂತಗಳಲ್ಲೇ ಬರುತ್ತೆ. ಈ ಮೂರನ್ನ ಪ್ರತ್ಯೇಕಗೊಳಿಸಿದ್ದಾರೆ ಶರಣರು. ಪೃಥ್ವಿ, ತೇಜ, ವಾಯು, ಆಕಾಶ ಪಂಚಭೂತಗಳು, ಸೂರ್ಯ, ಚಂದ್ರ ಮತ್ತು ಆತ್ಮ. ಆತ್ಮವನ್ನು ಕೂಡ ತನುಮೂರ್ತಿ, ಅಷ್ಟತನುಮೂರ್ತಿಗಳಲ್ಲೇ ಸೇರಿಸಿದ್ದಾರೆ. ಅಂದ್ರೆ ಅದಕ್ಕೂ ಲಿಮಿಟೇಷನ್ ಇದೆ ಆತ್ಮಕ್ಕೆ. ಆತ್ಮ ಸರ್ವಶಕ್ತ ಅಲ್ಲ, ಕರ್ಮ ಬಂಧನಕ್ಕೆ ಒಳಗಾದಂಥವನು. ಕರ್ಮ ವಿಮುಕ್ತ, ಕರ್ಮ ಮುಕ್ತನಾಗ್ಬಿಟ್ರೆ ಆತ್ಮ ಪರಮಾತ್ಮನ ಅಂಶ ಆಗಿ ಅವನು ಪರಮಾತ್ಮನಲ್ಲಿ ಒಡಬೆರೆದು ಒಂದಾಗ್ಬಿಡ್ತಾನೆ. ಆವಾಗ ಅವನು ದೇಹವನ್ನು ಧರಿಸುವ ಅಗತ್ಯ ಇಲ್ಲ. ಹಾಗಾಗಿ ಅಷ್ಟಮೂರ್ತಿಗಳಲ್ಲಿ ಆತ್ಮವನ್ನು ಸೇರಿಸಿದ್ದಾರೆ. ಈ ಅಷ್ಟ ತನುಗಳೆಲ್ಲವೂ ಕೂಡಿ ಇವೆಲ್ಲವೂ ಪರಮಾತ್ಮನಿಂದ ಜನಿಸಿರ್ತಕ್ಕಂಥದ್ದು.
ಪರಮ ಅಂದ್ರೆ ಪರಮ ಆತ್ಮ ಅಥವಾ ಪರಮ ಆತ್ಮ ಅಂತಾನೂ ಬಳಸಲ್ಲ ಸರ್ವಜ್ಞ, ಪರಮ ಅಂತ ಹೇಳ್ತಾನೆ. ಆದ್ರೆ ಅದನ್ನ ಪರಮಾತ್ಮ ಅಂತ ಕರಿಬಹುದು. ಯಾಕಂದ್ರೆ ವಿಶ್ವವನ್ನ ಒಳಗೊಂಡು ವಿಶ್ವಕ್ಕೆ ಅತೀತವಾಗಿರ್ತಕ್ಕಂತಹ ಆತ್ಮ ಪರಮಾತ್ಮ ಅನ್ನುವಂಥ ಮಾತನ್ನ ಶರಣರ ಅನೇಕ ವಚನಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಗುರುಲಿಂಗ ಪೆದ್ದಿಗಳು, ಮಹಾದೇವಿ ಅಕ್ಕನವರು, ಬಸವಣ್ಣವರು ಎಲ್ಲರೂ ಕೂಡ ಅಲ್ಲಮಪ್ರಭುಗಳ ವಚನದಲ್ಲೂ ಇದು ಬರುತ್ತೆ. ಅಂದ್ರೆ ಪರಮಾತ್ಮ ಅನ್ನುವಂತಹ ಆ ಮಹಾಶಕ್ತಿ ಏನಿದೆ ಅದು ಈ ರೀತಿಯಾಗಿ ಇರುತ್ತೆ. ಅಂದ್ರೆ ಅದು ಸಂಪೂರ್ಣವಾಗಿ ವಿಶ್ವವನ್ನು ಒಳಗೊಂಡಿರ್ತಕ್ಕಂಥದ್ದು. ಆದರೆ ಈ ಬ್ರಹ್ಮಾಂಡದ ಅಥವಾ ವಿಶ್ವದ ಲಯ, ಸೃಷ್ಟಿ ಸ್ಥಿತಿ ಲಯಕ್ಕೆ ಒಳಗಲ್ಲ ಅದು. ಅದು ಸೃಷ್ಟಿ ಸ್ಥಿತಿ ಲಯವನ್ನು ನಡೆಸ್ತಕ್ಕಂತಹ ಮಹಾಚೇತನ, ಮಹಾ ಆತ್ಮ, ಪರಮ ಆತ್ಮ. ಅದಕ್ಕೆ ಭಾವಬಂಧನಗಳಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅದನ್ನೇ ಸರ್ವಜ್ಞ ಹೇಳೋದು. ಇವರೆಲ್ಲರೂ ಹರಿಯಾಜರೆಲ್ಲರೂ ಪರಮ ನಿಮ್ ಜನನ ಸರ್ವಜ್ಞ, ಆ ಪರಮಾತ್ಮನಿಂದನೇ ಹುಟ್ಟಿದಂತಹವರು, ಅವನ ಅಧೀನದಲ್ಲೇ ಬಾಳ್ತಕ್ಕಂಥವ್ರು. ಈ ವಿಜ್ಞಾನ ಅದನ್ನ ಇನ್ನೊಂದು ರೀತಿ ಬೇರೆ ಬೇರೆ ಶಬ್ದಗಳಲ್ಲಿ ಹೇಳಿದೆ. ಆವಾಗ ಲೋಕಗಳು ಅಂತ ಕರಿತಿದ್ರು ಮತ್ತು ಬ್ರಹ್ಮಾಂಡ ಅಂತ ಹೇಳ್ತಿದ್ರು. ಆಮೇಲಿಂದ ಅನಂತ ಕೋಟಿ ಬ್ರಹ್ಮಾಂಡಗಳು ಅಂತ ಕರೆದ್ರು. ಇವಾಗ ಅದನ್ನೇ ವಿಜ್ಞಾನದ ಪರಿಭಾಷೆಯಲ್ಲಿ ಗ್ರಹಗಳು ಅಂತ ಕರೆದ್ರು, ಪ್ಲಾನೆಟ್ಸ್ ಅಂದ್ರು. ಆಮೇಲಿಂದ ನಕ್ಷತ್ರಗಳು ಅಂತ ಕರೆದ್ರು. ಬ್ರಹ್ಮಾಂಡವನ್ನ ಒಂದು ನಕ್ಷತ್ರ ಒಂದು ಬ್ರಹ್ಮಾಂಡ ಅಂತ ಕರಿಬಹುದು. ಸೂರ್ಯಂದ ಒಂದು ಬ್ರಹ್ಮಾಂಡ, ಬೇರೆ ಬೇರೆ ನಕ್ಷತ್ರಗಳು, ಅನಂತ ಕೋಟಿ ಬ್ರಹ್ಮಾಂಡಗಳು ಅಂತ ಹೇಳಿದ್ವಲ್ಲ, ಅದನ್ನ ವಿಜ್ಞಾನ ಕೂಡ ಸಿದ್ಧಪಡಿಸಿದೆ. ಅನಂತ ಕೋಟಿ ನಕ್ಷತ್ರಗಳಿದಾವೆ ಅಂತ ಹೇಳಿ ವಿಜ್ಞಾನ ಕೂಡ ಒಪ್ಕೊಂಡಿದೆ ಅದನ್ನ. ಅನಂತ ಕೋಟಿ, ಅದು ಲೆಕ್ಕ ಹಾಕಕ್ಕೆ ಸಾಧ್ಯ ಆಗಿಲ್ಲ. ಗ್ಯಾಲಾಕ್ಸೀಸ್ನೇ ಲೆಕ್ಕ ಹಾಕಕ್ ಆಗ್ತಾ ಇಲ್ಲ. ಅಷ್ಟು ಅದ್ಭುತವಾದಂತಹ ಸೃಷ್ಟಿ ಇದು. ಅಂತಹ ಎಲ್ಲವೂ ಕೂಡ ಪರಮಾತ್ಮನಿಂದ ಜನಿಸಿದೆ ಎನ್ನುವ ಮಾತನ್ನ ಸರ್ವಜ್ಞ ಹೇಳ್ತಾನೆ. ಕಳ್ಳಿಯೋಳು ಹಾಲು, ಮುಳುಗಳ್ಳಿಯೋಳು ಹೆಜ್ಜೇನು, ಎಳ್ಳಿನೊಳಗೆ ಎಣ್ಣೆ ಹನಿದಿರಲು ಶಿವಲೀಲೆ ಸುಳ್ಳೆನ್ನಬಹುದೇ ಸರ್ವಜ್ಞ. ಕಳ್ಳಿ, ವಾಪಸ್ ಕಳ್ಳಿ ಅಥವಾ ಬೇರೆ ಬೇರೆ ಕಳ್ಳಿಗಳು ಅಂತ ಗೊತ್ತು ನಿಮಗೆಲ್ಲ. ಆ ಕಳ್ಳಿನಲ್ಲಿ ಹಾಲು ಮುರಿದ್ರೆ, ಆ ಕಳ್ಳಿನ ಮುರಿದ್ರೆ ಹಾಲು ಬರುತ್ತೆ ಅದರಲ್ಲಿ. ಆದ್ರೆ ಅದು ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಹಾಲಿನ ತರ ಇರುತ್ತೆ ನೋಡಕ್ಕಷ್ಟೇ. ಅದೇನ ಕಣ್ಣಿಗೆ ಬಿದ್ದರೆ ಕಣ್ಣೇ ಹೊರಟೋಗ್ಬಿಡುತ್ತೆ. ಕೆಲವು ಚರ್ಮದ ಮೇಲೆ ಬಿದ್ದರೆ ಚರ್ಮಕ್ಕೂ ತೊಂದರೆ ಆಗುತ್ತೆ. ಆ ರೀತಿ ಅಷ್ಟು ವಿಷಪೂರಿತವಾದದ್ದು. ಆದ್ರೆ ಹಾಲಿನ ತರ ಇರೋದ್ರಿಂದ ಸರ್ವಜ್ಞ ಉಪಮೆಗೆ ಅದನ್ನು ಬಳಸ್ಕೊಂಡಿದ್ದಾರೆ. ಕಳ್ಳಿಯೋಳು ಹಾಲು, ಮುಳುಗಳ್ಳಿಯೋಳು ಹೆಜ್ಜೇನು.
ಎಳ್ಳಿನೊಳಗೆ ಎಣ್ಣೆ ಹನಿದಿರಲು ಶಿವಲೀಲೆ ಸುಳ್ಳೆನ್ನಬಹುದೇ ಸರ್ವಜ್ಞ. ಎಂತ ಅದ್ಭುತವಾದ ಮಾತು ಹೇಳ್ತಾನೆ ನೋಡಿ. ಕಳ್ಳಿಯಲ್ಲಿ ಹಾಲಿದೆ, ಮುಳುಗಳ್ಳಿ, ಈ ಕೆಲವು ಮುಳ್ಳು ಕಳ್ಳಿಗಳು ಇದಾವೆ, ಮುಳ್ಳಿರ್ತಕ್ಕಂಥ. ಜೇನು ಆ ಮುಳ್ಳಿನ ಕಳ್ಳಿಯ ಗಿಡದಲ್ಲೇ ಕಟ್ಟಿರುತ್ತೆ, ಹೆಜ್ಜೆನ್ ಕಟ್ಟುತ್ತೆ ಅಲ್ಲಿ. ಅವು ಮುಳ್ಳು ಚುಚ್ಚಲ್ಲ ಅವಕ್ಕೇನು ತೊಂದರೆ ಆಗಲ್ಲ. ಮುಳುಗಳ್ಳಿಯೋಳು ಹೆಜ್ಜೇನು, ಎಳ್ಳಿನೊಳಗೆ ಎಣ್ಣೆ. ಎಳ್ಳು ನೋಡೋಕೆ ಎಷ್ಟು ಸಣ್ಣದಿರ್ತದೆ ನೋಡಿದಿರ. ಆ ಸಣ್ಣ ಕಾಳನ್ನು ಕೂಡ ಕರಡಿಗೆಯಾಗಿ ಕೋಶವನ್ನಾಗಿ ಮಾಡಿಕೊಂಡು ಪರಮಾತ್ಮ ಅದನ್ನ ಎಣ್ಣೆ ಇಟ್ಟಿದ್ದಾನಲ್ಲಿ, ಎಳ್ಳಿನಲ್ಲಿ ಎಣ್ಣೆ ಇಟ್ಟಿದ್ದಾನೆ. ಯಾರಿಟ್ರು? ಆ ಪ್ಯಾಕಿಂಗ್ ಯಾರು ಮಾಡಿದ್ರು? ಎಂಥ ಅದ್ಭುತ ಸೃಷ್ಟಿ ಪರಮಾತ್ಮಂದು. ಕಳ್ಳಿಯೋಳು ಹಾಲು, ಮುಳುಗಳ್ಳಿಯೋಳು ಹೆಜ್ಜೇನು, ಎಳ್ಳಿನೊಳಗೆ ಎಣ್ಣೆ ಹನಿದಿರಲು ಶಿವಲೀಲೆ ಸುಳ್ಳೆನ್ನಬಹುದೇ? ಇದನ್ನು ಸುಳ್ಳು ಅನ್ನಕ್ಕಾಗತ್ತೇನಪ್ಪ ಸರ್ವಜ್ಞ ಅಂತ ಹೇಳ್ತಾನೆ. ಮುಂದೆ ಕಂಗಳಿಚ್ಛೆಗೆ ಹರಿದು, ಅಂದ್ರೆ ಪರಮಾತ್ಮನ ಈ ಲೀಲೆಯನ್ನ ನೀನು ತಿಳ್ಕೊಂಡ ಮೇಲೆ ಪರಮಾತ್ಮನ ಶಕ್ತಿಯ ಮಹತ್ವನ, ಆ ಮಹತ್ವವನ್ನ, ಮಹತ್ತರತೆಯನ್ನ, ಮಹತ್ತನ್ನ ಅರಿತ ಮೇಲೆ ನೀನು ಸಿಕ್ಕಂಗೆ ಮನಸ್ಸನ್ನ, ಕಣ್ಣನ್ನ ಹರಿಬಿಡ್ಬೇಡಪ್ಪ. ಕಂಗಳಿಚ್ಛೆಗೆ ಹರಿದು ಭಂಗಗೊಳ್ಳದಿರು ಮನುಜ. ಭಂಗ ಅಂದ್ರೆ ತೊಂದರೆ, ತೊಂದರೆಗೀಡಾಗಬೇಡ. ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಿದ್ದನ್ನು ಬಯಸಿದ್ರೆ ನೀನ್ ತೊಂದರೆಗೆ ಸಿಕ್ಕಾಕೋಬೇಕಾಗತ್ತೆ. ಕಂಗಳಿಚ್ಛೆಗೆ ಹರಿದು ಭಂಗಗೊಳ್ಳದಿರು ಮನುಜ, ಓ ಮನುಜ, ಲಿಂಗದಲ್ಲಿ ನೆನಹ ನಿಲ್ಲಿಸಿ ಸತ್ಯದಿ ನಿಲ್ಲೆ, ಲಿಂಗವೇ ಹಕ್ಕು ಸರ್ವಜ್ಞ. ಕಂಗಳಿಚ್ಛೆಗೆ ಹರಿದು, ಇಚ್ಛೆ ಅಂದ್ರೆ ಬಯಕೆ, ಹಾಗೆ ಹರಿದಾಡಿ ಭಂಗ ಪಡಬೇಡ, ಭಂಗಗೊಳ್ಳದಿರು ಮನುಜ, ಓ ಮನುಜ. ಲಿಂಗದಲ್ಲಿ ನೆನಹನ್ನ ನಿಲ್ಲಿಸಿ, ನಿನ್ನ ಮನಸ್ಸನ್ನ ಲಿಂಗದಲ್ಲಿ ನಿಲ್ಲಿಸಿ, ಇಷ್ಟಲಿಂಗ ತ್ರಾಟಕವನ್ನು ಮಾಡಿ ಲಿಂಗದಲ್ಲಿ ನೆನಹ ನಿಲ್ಲಿ, ಸತ್ಯದಿ ನಿಲ್ಲೆ. ಸತ್ಯವನ್ನು ಒಪ್ಕೊಂಡು, ಸತ್ಯವನ್ನು ಅರಿತುಕೊಂಡು, ಸತ್ಯವಾದ ಬದುಕನ್ನು ರೂಪಿಸ್ಕೊಂಡಿದ್ದೆ ಆದ್ರೆ ನೀನು ಲಿಂಗವೇ ಆಗೋಗ್ಬಿಡ್ತೀಯಪ್ಪ, ಲಿಂಗವೇ ಹಕ್ಕು ಸರ್ವಜ್ಞ ಅನ್ನುವ ಮಾತನ್ನ ಹೇಳ್ತಾರೆ. ಇದು ಇಷ್ಟು ಇವತ್ತಿನ ಚಿಂತನ.
ಇನ್ನು ಇವತ್ತು ಈ ವರ್ಷದ ಕೊನೆಯ ದಿನ. ನಮಗೆ ವಾಸ್ತವಿಕವಾಗಿ ಯುಗಾದಿ ನಮಗೆ ಪ್ರಾರಂಭ ಹೊಸ ವರ್ಷ ಮತ್ತು ಮಾಘ ಮಾಸ, ಮಾಘ ಫಾಲ್ಗುಣ ಮಾಸ, ಮಾಘ ಫಾಲ್ಗುಣ ಕೊನೆ ದಿವಸ ನಮಗೆ. ಆದರೆ ಇವಾಗೆಲ್ಲ ವಿಶ್ವದಾದ್ಯಂತ ಜಾತಿ, ಕುಲ, ಧರ್ಮ, ಗೋತ್ರ, ದೇಶ, ಭಾಷೆ ಎಲ್ಲ ಎಲ್ಲೆಗಳನ್ನ ಮೀರಿ ಈ ವರ್ಷವನ್ನ, ಅಂದ್ರೆ ಈ ಪದ್ಧತಿಯನ್ನ, ಕ್ಯಾಲೆಂಡರ್ ಸಿಸ್ಟಮ್ ಇದನ್ನ ಒಪ್ಕೊಂಡಿದ್ದಾರೆ ಜನವರಿಯಿಂದ ಡಿಸೆಂಬರ್ವರೆಗೆ. ಆ ದೃಷ್ಟಿಯಿಂದ ಇವತ್ತು 31. ಈ ವರ್ಷ ನನ್ನ ಜೀವನದಲ್ಲಿ ಬಹಳ ಮುಖ್ಯವಾದ ವರ್ಷ ಅಂತಾನೆ ಹೇಳಬೇಕು. ಪ್ರತಿ ವರ್ಷಗಳು ಮುಖ್ಯವೇ ಆಧ್ಯಾತ್ಮಕ್ಕೆ ಬಂದ್ಮೇಲೆ, ಅದರಲ್ಲೂ ಮಹಾಮನೆ ಕಟ್ಟಿದ ಮೇಲೆ. ಆದ್ರೆ ಏನು ವಚನ ಹೃದಯ ಅನ್ನುವಂತಹ ಪುಸ್ತಕ, ವಚನಗಳಲ್ಲಿ ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ, ಆ ಪುಸ್ತಕ, ಆ ವಿಚಾರ, ಆ ತತ್ವ 21ನೇ ಇಸ್ವಿಲೇ ಬಂದಿತ್ತದು. ಆದ್ರ ಗ್ರಾಂಥಿಕ ರೂಪವನ್ನು ತಾಳಿದ್ದು, ಪುಸ್ತಕ ಆಗಿದ್ದು ಇವಾಗ, ಅಂದ್ರೆ ಮಾರ್ಚ್ದಿಂದ ನವೆಂಬರ್ ಒಳಗಡೆ, ನವೆಂಬರ್ 21ರೊಳಗೆ ಸುಮಾರು 7 ತಿಂಗಳ ಅವಧಿನಲ್ಲಿ ಅದರ ಮೊದಲನೇ ಭಾಗ ಸಂಪುಟ ಬಿಡುಗಡೆ ಆಯಿತು. ಅನೇಕ ಜನರಿಗೆ ಸಿಕ್ಕು ಸಂತೋಷವನ್ನು ಕೊಡ್ತಾ ಇದೆ. ನಾವು ಬರೆಯುವಾಗಲೂ ಕೂಡ ನಾವು ನೀಲಮ್ಮ ಅವರು ಮತ್ತು ನಾನು ಸಂತೋಷವನ್ನು ಅನುಭವಿಸಿದ್ದೀವಿ. ಅದು ಬರೆಯುವಾಗ ಶರಣರ ವಿಚಾರಧಾರೆಗಳು ಅಭ್ಯಾಸ ಮಾಡ್ತಾ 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 ಪರಮ ಆನಂದದ ಸ್ಥಿತಿಯನ್ನ ನಾವು ಕ್ಷಣವಾದರೂ, ಕೆಲವು ನಿಮಿಷಗಳಾದರೂ, ಕೆಲವು ತಾಸುಗಳಾದರೂ ಅನುಭವಿಸಿದ್ದೀವಿ. ಅಷ್ಟು ಅದ್ಭುತವಾದಂತಹ ಜ್ಞಾನ, ಶರಣರ ವಚನ ಜ್ಞಾನ. ಅದು ಸಾರ್ಥಕತೆಯ ಕ್ಷಣಗಳು. ಈಗ ಎರಡನೇ ಭಾಗ ಶುರು ಮಾಡಿದ್ದೀವಿ. ಈಗ ಅನಿವಾರ್ಯ ಸ್ವಲ್ಪ ಆಶ್ರಮದ ಕಡೆಗೆ. ಮತ್ತು ಇನ್ನೊಂದು ಎಲ್ಲರೂ ಗಮನಿಸಬೇಕಾದ್ದು, ನೀವೆಲ್ಲರೂ ನಿಸರ್ಗ ಜ್ಞಾನಾಮೃತ ಅಂತ ಹೇಳಿ ರೇಡಿಯೋನಲ್ಲಿ ಒಂದು ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಬರ್ತಾ ಇದೆ, ಪ್ರಾಯೋಜಿತ ಕಾರ್ಯಕ್ರಮ. ಶ್ರೀ ಗುರು ಬಸವ ಮಹಾಮನೆ ವತಿಯಿಂದ ನಮ್ಮ ಉಪಕುಲಪತಿಗಳಾದಂತಹ ಡಾಕ್ಟರ್ PL ಪಾಟೀಲ್ರು 5 ತಿಂಗಳು ಜವಾಬ್ದಾರಿ ತಗೊಂಡು ಈಗಾಗಲೇ ಹಣ ಸಂದಾಯ ಮಾಡಿದ್ದಾರೆ, ದಾಸೋಹ ಮಾಡಿದ್ದಾರೆ. ಅವ್ರ ಸ್ನೇಹಿತರೆಲ್ಲ ಮತ್ತೆ ಒಪ್ಕೊಂಡಿದ್ದಾರೆ ಮುಂದಿಂದೆಲ್ಲ ಮಾಡೋದಕ್ಕೆ. ಒಬ್ಬೊಬ್ಬರು 1 ತಿಂಗಳು, ಒಬ್ಬೊಬ್ರು 2-2 ತಿಂಗಳು, ಹೀಗೆ ಅದು ಪ್ರಾರಂಭ ಆಗುತ್ತೆ ನಾಡಿದ್ದಿಂದ. ಅದನ್ನು ಕೂಡ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಅದನ್ನು ತರಿಸ್ಕೊಂಡು ಯೂಟ್ಯೂಬಲ್ಲೂ ನೋಡ್ಬೋದು. ನಮ್ಮ ವೀಕ್ಷಕರು ಅಥವಾ ಕೇಳುಗರ ಸಂಖ್ಯೆಯನ್ನ ಈ ಮೂಲಕ ನೀಲಮ್ಮ ಜಾಸ್ತಿ ಮಾಡ್ಬೋದು. ಇನ್ನು ಅಂದ್ರೆ ಅದರಲ್ಲಿ ಪ್ರಶ್ನೆ ಉತ್ತರಗಳು, ಪ್ರಶ್ನೆಗಳು ಇರ್ತವೆ, ಅದಕ್ಕೆ ಉತ್ತರ ಬರಿಬೋದು, ಪ್ರೈಸ್ ಗೆಲ್ಬೋದು, ಬಹುಮಾನ ಗೆಲ್ಬಹುದು. ಆದ್ರಿಂದ ಅದನ್ನ ಏರ್ಪಡಿಸ್ತಾ ಇದ್ದೀವಿ. ಅದನ್ನ ನೀವೆಲ್ಲರೂ ಗಮನಿಸ್ಕೊಂಡು ಅದರಲ್ಲಿ ಪಾಲ್ಗೊಳ್ರಿ. ಪ್ರತಿ ಗುರುವಾರ ಗುರುವಾರ ಬೆಳಗ್ಗೆ 6:35ಕ್ಕೆ ಧಾರವಾಡ ಮತ್ತು ಕಲಬುರ್ಗಿ ನಿಲಯಗಳಿಂದ, ಆಕಾಶವಾಣಿಗಳಿಂದ ಅದು ಪ್ರಸಾರ ಆಗತ್ತೆ. ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಮತ್ತು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಇದನ್ನು ಕೇಳಿಸ್ರಿ. ಕೇಳಿಸೋದ್ರಿಂದ ಅವಕ್ಕೆ 15 ನಿಮಿಷ ಕಾರ್ಯಕ್ರಮ ಇದು. ಅಂದ್ರೆ ತಾಸುಗಟ್ಟಲೆ ಪ್ರವಚನ ಕೇಳಕ್ ಮಕ್ಕಳಿಗೆ ಆಗಲ್ಲ, ಅಭ್ಯಾಸ ಇರ್ಬೋದು, ಬೇರೆ ಕಾರಣ ಇರ್ಬೋದು. ಮಕ್ಕಳು, ಯುವಕರು, ಕಾಲೇಜ್ ಹುಡುಗರು, ಯುವತಿಯರು ಎಲ್ಲರೂ ಇದನ್ನ ಕೇಳಬಹುದು. ಕೇಳಿ ಅದರಲ್ಲಿ ಅಡ್ರೆಸ್ ಕೊಟ್ಟಿರ್ತಾರೆ, ಮತ್ತೆ ಯೂಟ್ಯೂಬ್ ಹೆಸರು ಕೂಡ ಇದೆ, Managundi AAROGYASHREE. ಅದಕ್ಕೆ ನೀವು ಸಬ್ಸ್ಕ್ರೈಬರ್ ಆದರೆ ಅದು ಕಾರ್ಯಕ್ರಮ ಯಾವಾಗಲೂ ಸಿಗುತ್ತೆ. ಪ್ರಶ್ನೆ ಸುಲಭ, ಪ್ರಶ್ನೆಗೆ ಉತ್ತರ ಸುಲಭವಾಗಿ ಬರಿಬೋದು. ಆ ಕಾರ್ಯಕ್ರಮದಲ್ಲಿ ಏನ್ ಪ್ರಸ್ತಾಪ ಆಗಿರುತ್ತೋ ಅದೇ ವಿಷಯದಲ್ಲಿ ಒಂದು ಪ್ರಶ್ನೆ ಮಾತ್ರ ಕೇಳ್ತೀವಿ. ಪ್ರತಿಯೊಂದು ಸಂಚಿಕೆಗೆ ಒಂದು ಪ್ರಶ್ನೆ ಇರುತ್ತೆ. 25 ಸಂಚಿಕೆಗಳಾದ್ಮೇಲೆ ಆ ಬಹುಮಾನಿತರು, ಗೆದ್ದಂತಹವರು ಮತ್ತು ತುಂಬಾ ಚೆನ್ನಾಗಿ ಪಾಲ್ಗೊಂಡು ಪತ್ರ ಅಭಿಪ್ರಾಯ ಬರೆದಂತಹವರು, ಅವ್ರಿಗೆಲ್ಲ ನಾವು ಮತ್ತೆ ಇನ್ವೈಟ್ ಮಾಡ್ತೀವಿ. ಒಂದು ಕಾರ್ಯಕ್ರಮ ವಿಶೇಷವಾಗಿ ಇಟ್ಕೊಳ್ತೀವಿ. ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಳಬಹುದು, ಆನಂದವನ್ನು ಪಡಿಬಹುದು ಅಂತ ತಿಳ್ಕೊಂಡು ಹೇಳ್ತಾ ಅದ್ರ ಕಡೆ ಎಲ್ಲರ ಗಮನ ಇರಲಿ. ಅಂದ್ರೆ ಅದಕ್ಕೆ ನಾವು ಪುಸ್ತಕ ಬರೆಯೋದಕ್ಕೆ ಸಮಯವನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ. ಈ ಪುಸ್ತಕ ಓದ್ಲಿ ಜನರು, ಖಂಡಿತ ಆ ಪುಸ್ತಕ ಬರೀಲೇಬೇಕು, ಬರೀತೀವಿ. ಆದ್ರೆ ಇದ್ರ ಕಡೆಗೂ ಕೂಡ ಗಮನ ಕೊಡ್ತಾ ಇತರೆ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಊರುಗಳಿಗೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿ ಬರ್ಬೋದು, ಬರುತ್ತೆ. ಅದನ್ನ ಮಾಡಿಕೊಂಡು ಆ ಪುಸ್ತಕವನ್ನು ಬರೀತಕ್ಕಂಥದ್ದು, ಅದನ್ನ ನೀವೆಲ್ಲ ನಿರೀಕ್ಷೆ ಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಅಂತ ಹಾರೈಸ್ತಾ, ಈ 24ರ ಏನು ಸಾಧನೆ, 24ನೇ ವರ್ಷದ ಇಸ್ವಿಯ ಸಾಧನೆ ಸಂತೋಷಪಟ್ಟು ಮುಂದೆ 25, 20, 25, 2025 ಅದು ಬಹಳ ವಿಶೇಷ ಅನ್ಸುತ್ತೆ. 20, 25 ಅದು ಎಲ್ಲರಿಗೂ ಶುಭವನ್ನು ತರಲಿ. ಸಾಧನೆಯನ್ನು ಮಾಡಿ, ಸಂಕಲ್ಪ, ಗಟ್ಟಿ ಸಂಕಲ್ಪಗಳನ್ನು ಮಾಡಿ, ಆರೋಗ್ಯದ ವಿಷಯದಲ್ಲಿ, ಆಧ್ಯಾತ್ಮದ ವಿಷಯದಲ್ಲಿ ಗಟ್ಟಿ ಸಂಕಲ್ಪಗಳನ್ನು ಮಾಡಿ ಸಾಧಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.